ಹರಿ ಓಂ ವೀಕ್ಷಕರೇ, ಮಹಿಳೆಯರು ತಮ್ಮ ಆರೋಗ್ಯವನ್ನ ಹೆಚ್ಚಿಸಿಕೊಳ್ಳಲು ಪ್ರತಿನಿತ್ಯ ಮಾಡಲೇಬೇಕಾದ 5 ಸರಳವಾದ ಆಸನವನ್ನ ನಾವು ಇವತ್ತು ಅಭ್ಯಾಸ ಮಾಡೋಣ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಲ್ಲಿ ಅನೇಕ ರೀತಿಯ ಮಾನಸಿಕ ಹಾಗೂ ದೈಹಿಕ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಅದು PCOD ಆಗಿರ್ಬೋದು, PCOS ಆಗಿರ್ಬೋದು, ಬೊಜ್ಜಿನ ಸಮಸ್ಯೆ, ಹಾಗೆ ದೇಹದ ತೂಕ ಹೆಚ್ಚಾಗುವಂಥದ್ದು, ಮತ್ತೆ ಸ್ಟ್ರೆಸ್, ಆಂಗ್ಸೈಟಿ, ಈ ರೀತಿಯಾದಂತಹ ಅನೇಕ ಮಾನಸಿಕ ಹಾಗೂ ದೈಹಿಕ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಇವತ್ತು ನಾನು ಹೇಳುವಂತ 5 ಸರಳವಾದ ಆಸನವನ್ನ ಪ್ರತಿನಿತ್ಯ ಅಭ್ಯಾಸ ಮಾಡುವುದರಿಂದ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನ ಹೆಚ್ಚಿಸಿಕೊಳ್ಳಲು ಸಹಾಯವಾಗುತ್ತೆ. ಬನ್ನಿ ವೀಕ್ಷಕರೇ, ಈಗ ಮೊದಲನೇ ಆಸನವನ್ನ ಅಭ್ಯಾಸ ಮಾಡೋಣ. ಮೊದಲನೇ ಆಸನ ಉಷ್ಟ್ರಾಸನ. ಉಷ್ಟ್ರಾಸನವನ್ನ ಅಭ್ಯಾಸ ಮಾಡಲು ನಾವು ಮೊದಲು ವಜ್ರಾಸನದ ಸ್ಥಿತಿಗೆ ಬರಬೇಕು. ಎರಡು ಕಾಲುಗಳನ್ನ ಮುಂದಕ್ಕೆ ಚಾಚುತ್ತಾ ದಂಡಾಸನದ ಸ್ಥಿತಿ. ಅದಾದ ನಂತರ ನಿಧಾನವಾಗಿ ಎರಡು ಕಾಲುಗಳನ್ನ ಮಡಚ್ಕೊಳ್ತಾ ವಜ್ರಾಸನದ ಸ್ಥಿತಿಗೆ ಬರೋಣ. ಹಾಗೆ ನಿಧಾನವಾಗಿ ಮಂಡಿ ಮೇಲೆ ನಿಂತ್ಕೊಳ್ಳುವಂತಹ ಸ್ಥಿತಿ. ಅದಾದ ನಂತರ ನಿಮ್ಮಿಂದ ಸಾಧ್ಯವಾದ್ರೆ ಎರಡು ಹಸ್ತವನ್ನ ನಿಮ್ಮ ಹಿಮ್ಮಡಿ ಮೇಲೆ ಇರಿಸಿ, ಸಾಧ್ಯವಾಗಿಲ್ಲ ಅಂತಂದ್ರೆ ಎರಡು ಹಸ್ತವನ್ನ ಸೊಂಟದ ಮೇಲೆ ಇಟ್ಕೊಳ್ಬೇಕು. ಹಾಗೆ ಸೊಂಟವನ್ನ ನಿಧಾನವಾಗಿ ಮುಂದಕ್ಕೆ ತಳ್ತಾ ಹಾಗೆ ಹಿಂದಕ್ಕೆ ಬೆಂಡಾಗಿ ಉಷ್ಟ್ರಾಸನ. ಈ ಸ್ಥಿತಿಯಲ್ಲಿ ನೀವು ಸಹಜವಾಗಿ ಉಸಿರಾಟವನ್ನ ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ಮೇಲಕ್ಕೆ ಬಂದು ಹಾಗೆ ವಜ್ರಾಸನದ ಸ್ಥಿತಿಗೆ ಬನ್ನಿ. ಇದು ಮೊದಲನೇ ಆಸನ. ಈಗ ಎರಡನೇ ಆಸನವನ್ನ ಅಭ್ಯಾಸ ಮಾಡೋಣ. ಎರಡನೇ ಆಸನ ಬದ್ಧ ಕೋನಾಸನ. ಬದ್ಧ ಕೋನಾಸನವನ್ನ ಅಭ್ಯಾಸ ಮಾಡಲು ಮತ್ತೆ ನಾವು ಎರಡು ಕಾಲುಗಳನ್ನ ಮುಂದಕ್ಕೆ ಚಾಚುತ್ತಾ ದಂಡಾಸನದ ಸ್ಥಿತಿಗೆ ಬರೋಣ. ದಂಡಾಸನದಿಂದ ನಿಧಾನವಾಗಿ ನಿಮ್ಮ ಎರಡು ಪಾದಗಳನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ಬೇಕು ಈ ರೀತಿಯಾಗಿ. ಸಾಧ್ಯವಾದಷ್ಟು ನಿಮ್ಮ ಹಿಮ್ಮಡಿಯನ್ನ ದೇಹದ ಹತ್ರ ತೆಗೆದುಕೊಂಡು ಬನ್ನಿ. ಹಾಗೆ ನಿಮ್ಮ ಎರಡೂ ಹಸ್ತದಿಂದ ಕಾಲ್ಬೆರಳನ್ನ ಇಟ್ಕೊಳ್ಬೇಕು. ಸಂಪೂರ್ಣವಾಗಿ ನಿಮ್ಮ ತೊಡೆಯನ್ನ ನೆಲಕ್ಕೆ ತಾಗುವಂತಿರಲಿ. ಈಗ ಉಸಿರನ್ನ ತೆಗೆದುಕೊಳ್ತಾ ತಲೆಯನ್ನ ಮೇಲೆ ಕೆತ್ತಿ ನಿಮ್ಮ ಎದೆಯನ್ನ ಓಪನ್ ಮಾಡ್ತಾ ಹಾಗೆ ನಿಧಾನವಾಗಿ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮುಂದಕ್ಕೆ ಬೆಂಡಾಗಿ
ಬದ್ಧ ಕೋನಾಸನ. ಈ ಸ್ಥಿತಿಯಲ್ಲಿ ನೀವು ಸಹಜವಾಗಿ ಉಸಿರಾಟವನ್ನು ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ
ಮೇಲಕ್ಕೆ ಬಂದು ಹಾಗೆ ಎರಡೂ ಕಾಲುಗಳನ್ನ ಮುಂದಕ್ಕೆ ಚಾಚ್ತಾ ಮತ್ತೆ ದಂಡಾಸನದ ಸ್ಥಿತಿಗೆ ಬನ್ನಿ. ಇದು ಎರಡನೇ ಆಸನ. ಈಗ ಮೂರನೇ ಆಸನವನ್ನ ಅಭ್ಯಾಸ ಮಾಡೋಣ. ಮೂರನೇ ಆಸನ ಮಲಾಸನ. ಮಲಾಸನವನ್ನ ಅಭ್ಯಾಸ ಮಾಡಲು ನಿಮ್ಮ ಎರಡು ಕಾಲುಗಳನ್ನ ಮಡಚ್ಕೊಳ್ತಾ ಈ ರೀತಿಯಾಗಿ ತೆಗೆದುಕೊಂಡು ಬನ್ನಿ. ಹಾಗೆ ನಿಮ್ಮ ಎರಡು ಪಾದ ಹೊರಗಡೆ ಟರ್ನ್ ಆಗಿರ್ಲಿ.
ನಿಮ್ಮ ಎರಡು ಎಲ್ಬೋವನ್ನ ಎರಡು ತೊಡೆಯ ಒಳಭಾಗದಲ್ಲಿ ಇಟ್ಕೊಳ್ಬೇಕು. ಹಾಗೆ ನಿಧಾನವಾಗಿ ಉಸಿರನ್ನ ಹೊರ ಹಾಕ್ತಾ ನಿಮ್ಮ ಎರಡು ಹಸ್ತವನ್ನ ಜೋಡಣೆ ಮಾಡ್ಕೊಳ್ತಾ ನಿಮ್ಮ ಎರಡು ಎಲ್ಬೋ ಮೊಣಕೈಯಿಂದ ನಿಮ್ಮ ಎರಡು ಕಾಲನ್ನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹೊರಗಡೆ ಪುಷ್ ಮಾಡಿ, ಸಾಧ್ಯವಾದಷ್ಟು ಬೆನ್ನನ್ನ ನೇರವಾಗಿರಿಸಿ ನಿಮ್ಮ ಎರಡು ಹಸ್ತವನ್ನ ಎದೆಯ ಹತ್ರ ತೆಗೆದುಕೊಂಡು ಬನ್ನಿ. ಈ ರೀತಿಯಾಗಿ ಮುಂದಕ್ಕೆ ನೋಡ್ತಾ ಈ ಸ್ಥಿತಿಯಲ್ಲೂ ಕೂಡ ನೀವು ಸಹಜವಾಗಿ ಉಸಿರಾಟವನ್ನ ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಕೈಯನ್ನ ರಿಲೀಸ್ ಮಾಡ್ಕೊಳ್ತಾ ಹಾಗೆ ಎರಡು ಕಾಲುಗಳನ್ನ ಮುಂದಕ್ಕೆ ಚಾಚಿ ದಂಡಾಸನದ ಸ್ಥಿತಿಗೆ ಬನ್ನಿ. ಇದು ಮೂರನೇ ಆಸನ. ಈಗ ನಾಲ್ಕನೇ ಆಸನವನ್ನ ಅಭ್ಯಾಸ ಮಾಡೋಣ. ನಾಲ್ಕನೇ ಆಸನ ನೌಕಾಸನ. ದಂಡಾಸನದಿಂದ ನಿಧಾನವಾಗಿ ಎರಡು ಕಾಲುಗಳನ್ನ ಮೇಲಕ್ಕೆತ್ತಿ 45 ಡಿಗ್ರಿಯಾಗಿ ಎರಡು ಕಾಲುಗಳನ್ನ ಮೇಲಕ್ಕೆತ್ತಬೇಕು. ಹಾಗೆ ನಿಮ್ಮ ಎರಡು ಕೈಯನ್ನ ಭುಜದ ಅಂತರಕ್ಕೆ ಮೇಲೆತ್ತ ಇದು ನೌಕಾಸನದ ಸ್ಥಿತಿ. ಈ ಸ್ಥಿತಿಯಲ್ಲಿ ನೀವು ಸಹಜವಾಗಿ ಉಸಿರಾಟವನ್ನ ಮಾಡಿ ಇಲ್ಲೂ ಕೂಡ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ನಿಧಾನವಾಗಿ ಕಾಲನ್ನ ಕೆಳಗಡೆ ಇಳಿಸ್ತಾ ಮತ್ತೆ ದಂಡಾಸನದ ಸ್ಥಿತಿಗೆ ಬನ್ನಿ. ಇದು ನಾಲ್ಕನೇ ಆಸನ. ಈಗ ಐದನೇ ಆಸನವನ್ನ ಅಭ್ಯಾಸ ಮಾಡೋಣ. ಐದನೇ ಆಸನ ಕಪೋತ್ತನಾಸನ. ಕಪೋತ್ತನಾಸನವನ್ನ ಅಭ್ಯಾಸ ಮಾಡಲು ಮತ್ತೆ ಎರಡು ಕಾಲುಗಳನ್ನ ಮಡಚಿಕೊಳ್ತಾ ವಜ್ರಾಸನದ ಸ್ಥಿತಿಗೆ ಬನ್ನಿ. ವಜ್ರಾಸನದ ಸ್ಥಿತಿ. ಈಗ ಎರಡು ಕೈಯನ್ನ ಮುಂದಕ್ಕೆ ಚಾಚಿ ಹಾಗೆ ಪೃಷ್ಠಭಾಗವನ್ನ ಮೇಲಕ್ಕೆ ಎತ್ತ ನಿಮ್ಮ ಬಲ ಮಂಡಿಯನ್ನ ಎರಡು ಹಸ್ತಗಳ ಮಧ್ಯೆ ತೆಗೆದುಕೊಂಡು ಬನ್ನಿ. ಸಾಧ್ಯವಾದಷ್ಟು ನಿಮ್ಮ ಸಂಪೂರ್ಣ ಸೊಂಟದ ಮೇಲ್ಭಾಗವನ್ನ ಹಿಂದಕ್ಕೆ ತಳ್ತಾ ಮುಂದಕ್ಕೆ ಅಥವಾ ಮೇಲಕ್ಕೆ ನೋಡಿ. ಈ ಸ್ಥಿತಿಯಲ್ಲೂ ಕೂಡ ನೀವು ಸಹಜವಾಗಿ ಉಸಿರಾಟವನ್ನ ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಪರ್ವತಾಸನದ ಸ್ಥಿತಿ. ಅದಾದ ನಂತರ ಈಗ ಎಡಮಂಡಿಯನ್ನ ನಿಮ್ಮ ಎರಡು ಹಸ್ತಗಳ ಮಧ್ಯೆ ತೆಗೆದುಕೊಂಡು ಬನ್ನಿ. ಹಾಗೆ ಸಂಪೂರ್ಣ ಸೊಂಟದ ಮೇಲ್ಭಾಗವನ್ನ ಹಿಂದಕ್ಕೆ ತಳ್ತಾ ಮುಂದಕ್ಕೆ ಅಥವಾ ಮೇಲಕ್ಕೆ ನೋಡಿ. ಇಲ್ಲೂ ಕೂಡ ಸಹಜವಾಗಿ ಉಸಿರಾಟವನ್ನ ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಕಾಲನ್ನ ರಿಲೀಸ್ ಮಾಡ್ಕೊಳ್ತಾ ಪರ್ವತಾಸನ. ಪರ್ವತಾಸನದಿಂದ ಹಾಗೆ ಶಶಂಕಾಸನದಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ.
ಸಂಪೂರ್ಣ 5 ಆಸನ ಅಭ್ಯಾಸದಿಂದ ನಿಮ್ಮ ದೇಹ ಹಾಗೂ ನಿಮ್ಮ ಉಸಿರಾಟದ ಮೇಲೆ ಆದಂತ ಬದಲಾವಣೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಆಳವಾದ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಮಹಿಳೆಯರ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನ ಹೆಚ್ಚಿಸಿಕೊಳ್ಳಲು ಸಹಾಯ ಮಾಡುವಂತ 5 ಸರಳವಾದ ಆಸನ. ಈ ಆಸನವನ್ನ ದಿನನಿತ್ಯ ಅಭ್ಯಾಸ ಮಾಡ್ತಾ ನಿಮ್ಮ ಆರೋಗ್ಯವನ್ನ ಹೆಚ್ಚಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಹೊಸಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರಿ ಓಂ.